ಈ ಒಂದು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ SM ಕೃಷ್ಣ ಅವರ ಅಂತಿಮ ಯಾತ್ರೆ ಬರ್ತಾ ಇದೆ. ಈಗಾಗಲೇ ಬಿಡದಿ, ರಾಮನಗರ, ಚನ್ನಪಟ್ಟಣ ಮಾರ್ಗವಾಗಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬರ್ತಿದ್ದಾಗ ಮೂರು ಗಂಟೆವರೆಗೆ ಜನಗಳ ದರ್ಶನ ಇರುತ್ತೆ. ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಮೂರು ಗಂಟೆಗೆ ಎಲ್ಲರೂ ಸಹಿತ ಪುಷ್ಪಗುಚ್ಛವನ್ನಿಟ್ಟು ನಮನ ಮಾಡ್ತಾರೆ. ಮೂರುವರೆ ಗಂಟೆಗೆ ಸರ್ಕಾರಿ ಮರ್ಯಾದೆ, ನಾಲ್ಕು ಗಂಟೆವರೆಗೆ ಸರ್ಕಾರಿ ಗೌರವ ವಂದನೆ ನಡೆಯುತ್ತೆ. ನಂತರ ನಾಲ್ಕು ಗಂಟೆಗೆ ನಾವು ಸಂಸ್ಕಾರಾದಿಗಳನ್ನು ಮಾಡ್ತೇವೆ. ಅವರ ತಮ್ಮನ ಮಗ ಮತ್ತು ಮೊಮ್ಮಗ ಇಬ್ಬರನ್ನು ಕೂರಿಸಿಕೊಂಡು ಸಂಸ್ಕಾರವನ್ನ, ಅಗ್ನಿ ಸಂಸ್ಕಾರದ ವಿಧಿವಿಧಾನಗಳಿದೆ. ಅದಕ್ಕೆ ಬೇಕಾದಂತಹ ಪುಣ್ಯಾಹಾದಿಗಳು, ಪಂಚಗವ್ಯಗಳು, ಪ್ರಾಣ ಪ್ರತಿಷ್ಠೆ, ಕರ್ಣಮುದ್ರದಾನ, ಸ್ನಾನ ಇವೆಲ್ಲ ಇದೆ. ಅದೆಲ್ಲವನ್ನು ಸಹಿತ ಶಾಸ್ತ್ರೋಕ್ತವಾಗಿ ಗರುಡ ಪುರಾಣದಲ್ಲಿ ಹೇಳುವ ರೀತಿಯಲ್ಲೇ ವಿಧಿವತ್ತಾಗಿ ಕಾರ್ಯಕ್ರಮವನ್ನ ನಾವು ಮಾಡಲಿಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇದಕ್ಕಾಗಲೇ ಹದಿನೈದು ಜನ ವೇದ ಪಂಡಿತರು ಬಂದಿದ್ದಾರೆ. ಇದನ್ನು ಗೀತಾ ಪಾರಾಯಣ, ವಿಷ್ಣು ಸಹಸ್ರನಾಮಾದಿಗಳನ್ನೆಲ್ಲ ಹೇಳ್ತಾರೆ. ಇವೆಲ್ಲವನ್ನು ನಾವು ಮಾಡಿ ಸಂಸ್ಕಾರವನ್ನು ಗೌರವಯುತವಾಗಿ ಅವರು ಸಾಂಪ್ರದಾಯಿಕ ಮನೆತನದವರು, ದೇವರು ಜನರು ಅಂದ್ರೆ ಸ್ವಲ್ಪ ಭಯ ಭಕ್ತಿ ಜಾಸ್ತಿ, ಅನೇಕ ದೇವಸ್ಥಾನ ಜೀರ್ಣೋದ್ಧಾರ ಎಲ್ಲವನ್ನು ಮಾಡಿರ್ತಾರೆ. ಅದನ್ನು ಸಂಸ್ಕಾರದಲ್ಲಿ ಮಾಡ್ತೀವಿ. ಈ ಒಂದು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ SM ಕೃಷ್ಣ ಅವರ ಅಂತಿಮ ಯಾತ್ರೆ ಬರ್ತಾ ಇದೆ. ಈಗಾಗಲೇ ಬಿಡದಿ, ರಾಮನಗರ, ಚನ್ನಪಟ್ಟಣ ಮಾರ್ಗವಾಗಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬರ್ತಿದ್ದಾಗ ಮೂರು ಗಂಟೆವರೆಗೆ ಜನಗಳ ದರ್ಶನ ಇರುತ್ತೆ. ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಮೂರು ಗಂಟೆಗೆ ಎಲ್ಲರೂ ಸಹಿತ ಪುಷ್ಪಗುಚ್ಛವನ್ನಿಟ್ಟು ನಮನ ಮಾಡ್ತಾರೆ. ಮೂರುವರೆ ಗಂಟೆಗೆ ಸರ್ಕಾರಿ ಮರ್ಯಾದೆ, ನಾಲ್ಕು ಗಂಟೆವರೆಗೆ ಸರ್ಕಾರಿ ಗೌರವ ವಂದನೆ ನಡೆಯುತ್ತೆ. ನಂತರ ನಾಲ್ಕು ಗಂಟೆಗೆ ನಾವು ಸಂಸ್ಕಾರಾದಿಗಳನ್ನು ಮಾಡ್ತೇವೆ. ಅವರ ತಮ್ಮನ ಮಗ ಮತ್ತು ಮೊಮ್ಮಗ ಇಬ್ಬರನ್ನು ಕೂರಿಸಿಕೊಂಡು ಸಂಸ್ಕಾರವನ್ನ, ಅಗ್ನಿ ಸಂಸ್ಕಾರದ ವಿಧಿವಿಧಾನಗಳಿದೆ. ಅದಕ್ಕೆ ಬೇಕಾದಂತಹ ಪುಣ್ಯಾಹಾದಿಗಳು, ಪಂಚಗವ್ಯಗಳು, ಪ್ರಾಣ ಪ್ರತಿಷ್ಠೆ, ಕರ್ಣಮುದ್ರದಾನ, ಸ್ನಾನ ಇವೆಲ್ಲ ಇದೆ. ಅದೆಲ್ಲವನ್ನು ಸಹಿತ ಶಾಸ್ತ್ರೋಕ್ತವಾಗಿ ಗರುಡ ಪುರಾಣದಲ್ಲಿ ಹೇಳುವ ರೀತಿಯಲ್ಲೇ ವಿಧಿವತ್ತಾಗಿ ಕಾರ್ಯಕ್ರಮವನ್ನ ನಾವು ಮಾಡಲಿಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇದಕ್ಕಾಗಲೇ ಹದಿನೈದು ಜನ ವೇದ ಪಂಡಿತರು ಬಂದಿದ್ದಾರೆ. ಇದನ್ನು ಗೀತಾ ಪಾರಾಯಣ, ವಿಷ್ಣು ಸಹಸ್ರನಾಮಾದಿಗಳನ್ನೆಲ್ಲ ಹೇಳ್ತಾರೆ. ಇವೆಲ್ಲವನ್ನು ನಾವು ಮಾಡಿ ಸಂಸ್ಕಾರವನ್ನು ಗೌರವಯುತವಾಗಿ ಅವರು ಸಾಂಪ್ರದಾಯಿಕ ಮನೆತನದವರು, ದೇವರು ಜನರು ಅಂದ್ರೆ ಸ್ವಲ್ಪ ಭಯ ಭಕ್ತಿ ಜಾಸ್ತಿ, ಅನೇಕ ದೇವಸ್ಥಾನ ಜೀರ್ಣೋದ್ಧಾರ ಎಲ್ಲವನ್ನು ಮಾಡಿರ್ತಾರೆ. ಅದನ್ನು ಸಂಸ್ಕಾರದಲ್ಲಿ ಮಾಡ್ತೀವಿ. ಈ ಒಂದು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ SM ಕೃಷ್ಣ ಅವರ ಅಂತಿಮ ಯಾತ್ರೆ ಬರ್ತಾ ಇದೆ. ಈಗಾಗಲೇ ಬಿಡದಿ, ರಾಮನಗರ, ಚನ್ನಪಟ್ಟಣ ಮಾರ್ಗವಾಗಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬರ್ತಿದ್ದಾಗ ಮೂರು ಗಂಟೆವರೆಗೆ ಜನಗಳ ದರ್ಶನ ಇರುತ್ತೆ. ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಮೂರು ಗಂಟೆಗೆ ಎಲ್ಲರೂ ಸಹಿತ ಪುಷ್ಪಗುಚ್ಛವನ್ನಿಟ್ಟು ನಮನ ಮಾಡ್ತಾರೆ. ಮೂರುವರೆ ಗಂಟೆಗೆ ಸರ್ಕಾರಿ ಮರ್ಯಾದೆ, ನಾಲ್ಕು ಗಂಟೆವರೆಗೆ ಸರ್ಕಾರಿ ಗೌರವ ವಂದನೆ ನಡೆಯುತ್ತೆ. ನಂತರ ನಾಲ್ಕು ಗಂಟೆಗೆ ನಾವು ಸಂಸ್ಕಾರಾದಿಗಳನ್ನು ಮಾಡ್ತೇವೆ. ಅವರ ತಮ್ಮನ ಮಗ ಮತ್ತು ಮೊಮ್ಮಗ ಇಬ್ಬರನ್ನು ಕೂರಿಸಿಕೊಂಡು ಸಂಸ್ಕಾರವನ್ನ, ಅಗ್ನಿ ಸಂಸ್ಕಾರದ ವಿಧಿವಿಧಾನಗಳಿದೆ. ಅದಕ್ಕೆ ಬೇಕಾದಂತಹ ಪುಣ್ಯಾಹಾದಿಗಳು, ಪಂಚಗವ್ಯಗಳು, ಪ್ರಾಣ ಪ್ರತಿಷ್ಠೆ, ಕರ್ಣಮುದ್ರದಾನ, ಸ್ನಾನ ಇವೆಲ್ಲ ಇದೆ. ಅದೆಲ್ಲವನ್ನು ಸಹಿತ ಶಾಸ್ತ್ರೋಕ್ತವಾಗಿ ಗರುಡ ಪುರಾಣದಲ್ಲಿ ಹೇಳುವ ರೀತಿಯಲ್ಲೇ ವಿಧಿವತ್ತಾಗಿ ಕಾರ್ಯಕ್ರಮವನ್ನ ನಾವು ಮಾಡಲಿಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇದಕ್ಕಾಗಲೇ ಹದಿನೈದು ಜನ ವೇದ ಪಂಡಿತರು ಬಂದಿದ್ದಾರೆ. ಇದನ್ನು ಗೀತಾ ಪಾರಾಯಣ, ವಿಷ್ಣು ಸಹಸ್ರನಾಮಾದಿಗಳನ್ನೆಲ್ಲ ಹೇಳ್ತಾರೆ. ಇವೆಲ್ಲವನ್ನು ನಾವು ಮಾಡಿ ಸಂಸ್ಕಾರವನ್ನು ಗೌರವಯುತವಾಗಿ ಅವರು ಸಾಂಪ್ರದಾಯಿಕ ಮನೆತನದವರು, ದೇವರು ಜನರು ಅಂದ್ರೆ ಸ್ವಲ್ಪ ಭಯ ಭಕ್ತಿ ಜಾಸ್ತಿ, ಅನೇಕ ದೇವಸ್ಥಾನ ಜೀರ್ಣೋದ್ಧಾರ ಎಲ್ಲವನ್ನು ಮಾಡಿರ್ತಾರೆ. ಅದನ್ನು ಸಂಸ್ಕಾರದಲ್ಲಿ ಮಾಡ್ತೀವಿ. ಈ ಒಂದು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ SM ಕೃಷ್ಣ ಅವರ ಅಂತಿಮ ಯಾತ್ರೆ ಬರ್ತಾ ಇದೆ. ಈಗಾಗಲೇ ಬಿಡದಿ, ರಾಮನಗರ, ಚನ್ನಪಟ್ಟಣ ಮಾರ್ಗವಾಗಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬರ್ತಿದ್ದಾಗ ಮೂರು ಗಂಟೆವರೆಗೆ ಜನಗಳ ದರ್ಶನ ಇರುತ್ತೆ. ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಮೂರು ಗಂಟೆಗೆ ಎಲ್ಲರೂ ಸಹಿತ ಪುಷ್ಪಗುಚ್ಛವನ್ನಿಟ್ಟು ನಮನ ಮಾಡ್ತಾರೆ. ಮೂರುವರೆ ಗಂಟೆಗೆ ಸರ್ಕಾರಿ ಮರ್ಯಾದೆ, ನಾಲ್ಕು ಗಂಟೆವರೆಗೆ ಸರ್ಕಾರಿ ಗೌರವ ವಂದನೆ ನಡೆಯುತ್ತೆ. ನಂತರ ನಾಲ್ಕು ಗಂಟೆಗೆ ನಾವು ಸಂಸ್ಕಾರಾದಿಗಳನ್ನು ಮಾಡ್ತೇವೆ. ಅವರ ತಮ್ಮನ ಮಗ ಮತ್ತು ಮೊಮ್ಮಗ ಇಬ್ಬರನ್ನು ಕೂರಿಸಿಕೊಂಡು ಸಂಸ್ಕಾರವನ್ನು, ಅಗ್ನಿ ಸಂಸ್ಕಾರದ ವಿಧಿವಿಧಾನಗಳಿದೆ. ಅದಕ್ಕೆ ಬೇಕಾದಂತಹ ಪುಣ್ಯಾಹಾದಿಗಳು, ಪಂಚಗವ್ಯಗಳು, ಪ್ರಾಣ ಪ್ರತಿಷ್ಠೆ, ಕರ್ಣಮುತ್ರದಾನ, ಸ್ನಾನ ಇವೆಲ್ಲ ಇದೆ. ಅದೆಲ್ಲವನ್ನು ಸಹಿತ ಶಾಸ್ತ್ರೋಕ್ತವಾಗಿ ಗರುಡ ಪುರಾಣದಲ್ಲಿ ಹೇಳುವ ರೀತಿಯಲ್ಲೇ ವಿಧಿವತ್ತಾಗಿ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಇದಕ್ಕಾಗಲೇ ಹದಿನೈದು ಜನ ವೇದ ಪಂಡಿತರು ಬಂದಿದ್ದಾರೆ. ಇದನ್ನು ಗೀತಾ ಪಾರಾಯಣ, ವಿಷ್ಣು ಸಹಸ್ರನಾಮಾದಿಗಳನ್ನೆಲ್ಲ ಹೇಳ್ತಾರೆ. ಇವೆಲ್ಲವನ್ನು ನಾವು ಮಾಡಿ ಸಂಸ್ಕಾರವನ್ನು ಗೌರವಯುತವಾಗಿ ಅವರು ಸಾಂಪ್ರದಾಯಿಕ ಮನೆತನದವರು, ದೇವರು ಜನರಂದ್ರೆ ಸ್ವಲ್ಪ ಭಯ ಭಕ್ತಿ ಜಾಸ್ತಿ, ಅನೇಕ ದೇವಸ್ಥಾನ ಜೀರ್ಣೋದ್ಧಾರ ಎಲ್ಲವನ್ನು ಮಾಡಿರ್ತಾರೆ. ಅದನ್ನು ಈ ಸಂಸ್ಕಾರದಲ್ಲಿ ಮಾಡ್ತೀವಿ.